ನಮಸ್ಕಾರಪ್ಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದಾಗ ಹೆಸರಾಂತ ಪತ್ರಕರ್ತ ಏಷ್ಯಾನೆಟ್ ಸುವರ್ಣದ ಅಜಿತ್ ಹನಮಕ್ಕನವರ ಒಂದು ಮಾತು ಹೇಳ್ತಾರೆ ಕೇಳ್ರಿ. ಆ ವಿಡಿಯೋ ಇವತ್ತು ಪ್ಲೇ ಮಾಡಕತ್ತೀನಿ, ಯಾಕಂದ್ರೆ ನಿಜಾಂಶದ ಮಾತು ಅಂತರಾತ್ಮದ ಧ್ವನಿ ಹೆಂಗೆ ಲಕ್ಷಾಂತರ ಜನ ಸೇರಿದ ಸಭೆಯಲ್ಲಿ ಬರ್ತೈತೆ ಅನ್ನೋದು ಇದೇ ಅಜಿತ್ ಹನಮಕ್ಕನವರ ಪ್ರಮುಖ ಸಾಕ್ಷಿ. ಇವತ್ತು ಅಜಿತ್ ಹನಮಕ್ಕನವರ ಕರ್ನಾಟಕ ರಾಜ್ಯಾದ್ಯಂತ ತನ್ನದೇ ಆದಂಥ ಒಂದು ಛಾಪು ಮೂಡಿಸಿದ ಪತ್ರಿಕೋದ್ಯಮಿ. ಆ ಪತ್ರಿಕೋದ್ಯಮಿ ಇವತ್ತು ಏನು ಹೇಳ್ತಾನಂದ್ರೆ ನೋಡಿದಿರಿ ನೀವು ನಿನ್ನೆ ಇದೇ ಗೋಕಾಕ ನಗರದಲ್ಲಿ ಶರಣ ಸಂಸ್ಕೃತಿ ಸಮ್ಮೇಳನದಲ್ಲಿ ಬಂದು ಇವತ್ತು ದೊಡ್ಡ ದೊಡ್ಡ ಚಾನಲದ ವೇಷಧಾರಿಗಳು, ದೊಡ್ಡ ದೊಡ್ಡ ಪತ್ರಕರ್ತರು, ದೊಡ್ಡ ದೊಡ್ಡ ಪತ್ರಿಕೆಯವರು, ಪೇಪರ್ದವರು ಇವತ್ತು ಅವರೇ ಯಮಾರಿಸ್ತಾರ, ಅವರೇ ತಪ್ಪು ದಾರಿ ತುಳಿತಾರ. ಆದರೆ ಒಬ್ಬ ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ದಲ್ಲಿ ಕೆಲಸ ಮಾಡವ ನಕಲಿ ಪತ್ರಕರ್ತ ಅನ್ಲಿಕ್ಕೆ ಸಾಧ್ಯವಿಲ್ಲ. ನಿಜಾಂಶ ಹೆಂಗೆ ಬರ್ತಾವ ನೋಡ್ರಿ. ಅಜಿತ್ ಹನಮಕ್ಕನವರು ಇವತ್ತು ಹೆಸರುವಾಸಿಯಾದಂಥ ಪತ್ರಕರ್ತ. ಕರ್ನಾಟಕದಲ್ಲಿ ಯಾವಾಗಲೂ ಡಿಬೇಟ್, ಚರ್ಚೆ, ರಾಜಕೀಯ ವಿಮರ್ಶೆ, ರಾಜಕೀಯ ವಿಶ್ಲೇಷಣೆ ಪ್ರತಿಯೊಂದರಲ್ಲಿ ಎತ್ತಿದ ಕೈ ಆದಂಥ ಅಜಿತ್ ಹನಮಕ್ಕನವರು ಹೇಳಿದ ಮಾತು ಇವತ್ತು ಸಂಚಲನ ಮೂಡಿಸೈತಿ ಇವತ್ತು ಕರ್ನಾಟಕ ರಾಜ್ಯದಾಗ. ಇವತ್ತು ಪತ್ರಿಕೆ, ಯಾವ ಪತ್ರಿಕೆಯ ಸಂಸ್ಥೆ ಇಂಪಾರ್ಟೆಂಟ್ ಅಲ್ಲ, ಆ ಪತ್ರಕರ್ತ ಏನು ಕೆಲಸ ಮಾಡಕತ್ತಾನ ಅದನ್ನು ಭಾಳ ಕೂಲಂಕುಷವಾಗಿ ಕೇಳ್ರಿ. ಪತ್ರಕರ್ತ ಇವತ್ತು ಅವನಿಂದ ಸಮಾಜದ ಕೊಡುಗೆ ಏನು, ಸಮಾಜಕ್ಕೆ ಅವನಿಂದ ಕೊಡುಗೆ ಏನು, ಸಮಾಜ ಅವನು ಯಾವ ರೀತಿ ಯಾವ ದೃಷ್ಟಿಯಿಂದ ನೋಡ್ತೈತಿ. ಕೇವಲ ವೈಭವೀಕರಣ ಮಾಡುವುದು, ಕೇವಲ ದೊಡ್ಡ ದೊಡ್ಡ ಚಾನಲದಲ್ಲಿ ದೊಡ್ಡ ದೊಡ್ಡ ಪತ್ರಿಕೆಯಲ್ಲಿ ಕೆಲಸ ಮಾಡುವವರು ವೇಷಧಾರಿಗಳು, ಅವರು ತಪ್ಪು ದಾರಿ ತುಳಿತಾರೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಯೂಟ್ಯೂಬ್ ಮತ್ತು ಫೇಸ್ಬುಕ್ದಲ್ಲಿ ಕೆಲಸ ಮಾಡುವ ನಕಲಿ ಪತ್ರಕರ್ತ ಆಗಲಿಕ್ಕೆ ಸಾಧ್ಯವಿಲ್ಲ ಅಂತಾರ ಇದೇ ಅಜಿತ್ ಹನಮಕ್ಕನವರ. ಯಾಕಂದರೆ ಇವತ್ತು ಪತ್ರಿಕೆಯೋದ್ಯಮಿ ಯಾವ ರೀತಿ ಇವತ್ತು ಬದಲಾವಣೆ ಆಗಾಕತ್ತೈತಿ, ಇನ್ನು 10 ವರ್ಷನಾಗ ಏನು ಬದಲಾವಣೆ ಆಕೈತಿ. ಒಂದು ಮಾತನ್ನು ಹೇಳಿದಾರ ಅವರು. ಈಗ ಒಂದು ಯಾವುದೋ ಒಂದು ಆ್ಯಪ್ ಬಂದೈತಿ, 10 ನಿಮಿಷದಲ್ಲಿ ಈ ಎಲ್ಲನ ಗ್ರಾಫಿಕ್ಸು ಮತ್ತು ಎಡಿಟಿಂಗು ಗಿಡಿಟಿಂಗು ಎಲ್ಲ ಮಾಡೋ ಕಾಲ ಬರಾಕತ್ತೈತಂತ್ರಿ. ಇನ್ನು ಅದು ಬತ್ತಂದ್ರೆ ಕ್ಯಾಮ್ರಾಮ್ಯಾನದ ಪರಿಸ್ಥಿತಿ ಏನು, ಆ ಎಡಿಟಿಂಗ್ ಮಾಡೋ ಒಂದು ಪರಿಸ್ಥಿತಿ ಏನು, ಗ್ರಾಫಿಕ್ ಮಾಡೋ ಒಂದು ಪರಿಸ್ಥಿತಿ ಏನು, ಕ್ಯಾಮ್ರಾಮ್ಯಾನದ ಪರಿಸ್ಥಿತಿ ಏನು, ವರದಿಗಾರನ ಪರಿಸ್ಥಿತಿ ಏನು. ಕಾಲ ಕಾಲಾಂತರದಿಂದ ಹೇಗೆ ರೇಡಿಯೋ ಇತ್ತು, TV ಹೋಗೈತಂದರು, TV ಇದ್ದರೂ ಸಹಿತ ರೇಡಿಯೋ FM start ಆಯಿತು. ಪತ್ರಿಕೆಗಳು ಬಂದಾಗ್ತಾವಂದರು, TV ಬಂದ ಮೇಲೆ ಪತ್ರಿಕೆಗಳು ಹೆಚ್ಚು ಬೆಳ್ಕೊಂಡು ಬಿದ್ದೀವಿ.
ಪ್ರತಿಯೊಂದು ಕ್ಷೇತ್ರದಲ್ಲಿ ಮಾಧ್ಯಮ ಇವತ್ತು ಬಹಳ ನಾಗಾಲೋಟದಿಂದ ಪರಿಣಾಮಕಾರಿ ಕೆಲಸ ಮಾಡಾಕತೈತಿ. ಆದರೆ ಇವತ್ತು ಸೋಷಿಯಲ್ ಮೀಡ್ಯಾದಲ್ಲಿ ಕೆಲಸ ಮಾಡುವವನು ಕೇವಲ ಒಂದು ಮೊಬೈಲದಿಂದ ಮಾಡ್ತಾನಂಥೇಳಿ ನಾವು ಸಾವಿರ ಸಲ ಹೇಳಿದ್ದೀವಿ. ನಾವು ಅನೇಕ ವಿದೇಶದಲ್ಲಿ ಅಡ್ಡಾಡುವಾಗೂ ಸಹಿತ ಅಲ್ಲಿಯೂ ಸಹಿತ ಪತ್ರಿಕೋದ್ಯಮಗಳನ್ನು ನಾವು ನೋಡಿದ್ದೀವಿ. ಕೇವಲ ಒಂದು ಮೊಬೈಲ್ ಮುಖಾಂತರ ಮಾತ್ರ ಅವರು ಸುದ್ದಿ ಸಂಗ್ರಹ ಮಾಡ್ತಾರೆ, ಅದನ್ನು ತಂದು ಬಿತ್ತರಿಸ್ತಾರೆ, ಅದನ್ನು ಎಡಿಟಿಂಗ್ ಮಾಡ್ತಿದ್ರು. ಈಗ ಎಡಿಟಿಂಗ್ದು ಭಾಳ ಸಲೀಸಾಗೈತ್ರಿ. ಇನ್ನು ಎಡಿಟಿಂಗ್ ಆಟೋಮೆಟಿಕ್ ಎಲ್ಲ ಮಷಿನ್ಗಳು ಬರುವು, ಅದನ್ನು ಸಹಿತ ಅಜಿತ್ ಹನಮಕ್ಕನವ್ರು ಹೇಳ್ಯಾರ ನೋಡ್ರಿ. ಆದರೆ ಇವತ್ತು ಪತ್ರಿಕೋದ್ಯಮ ಯಾರ ಹತ್ರ ಯಾವ ರೀತಿ ದುಂಬಾಲು ಬೀಳಾಕತೈತಿ, ಅವರಿವರ ಹತ್ರ ಬೇಡುವ ಪತ್ರಕರ್ತರಾಗ್ಯಾರ ಅಂತ ಹೇಳ್ಯಾರ ಅಜಿತ್ ಹನಮಕ್ಕನವರು. ಇರಾಕ್ ನನಗೆ ಕಾರಿಲ್ಲ, ಬಂಗ್ಲೆ ಇಲ್ಲ. ಯಾಕಂದರೆ ಇವತ್ತು ಅಜಿತ್ ಹನಮಕ್ಕನವರು ಮಾತನಾಡಿದಂಥ ವಿಷಯಗಳಿಗೆ ನಾನು ಇವತ್ತು ಸಮರ್ಥನೆ ಮಾಡಕತ್ತೀನಿ. ಕಾರು ಇಲ್ಲ, ಬಂಗ್ಲೆ ಇಲ್ಲ, ಇರಲಿಕ್ಕೆ ಮನೆ ಇಲ್ಲ. ಎಲ್ಲರೂ ತಿಳ್ಕೊಂಡಿರ್ಬೇಕು ಅಜಿತ್ ಹನಮಕ್ಕನವ್ರು ಏನಾರು ನೂರಾರು ಕೋಟಿ ರೂಪಾಯಿ ಮಾಡಿರ್ಬೋದು. ಪತ್ರಿಕೋದ್ಯಮದಲ್ಲಿ ರಾದ್ಧಾಂತ ಮಾಡಿ ಅವರಿವರು ಬಂದು ಕಾಲು ಬಿದ್ದು ಇವರಿಗೆ ಸಾಕಷ್ಟು ದುಡ್ಡು ಕೊಟ್ಟಿರ್ಬೇಕನ್ನೋದು ತಿಳಿದಿರಬೇಕು ಜನ. ಆದರೆ ಅಜಿತ್ ಹನಮಕ್ಕನವರು ತನ್ನ ಮನದಾಳದ ಮಾತನ್ನು ಇದೇ ಗೋಕಾಕ ನಗರದಲ್ಲಿ ಬಹಿರಂಗ ಒಂದು ಸಮ್ಮೇಳನದಲ್ಲಿ ಹೇಳ್ತಾರಂದ್ರೆ ನಿಜಕ್ಕೂ ಮೆಚ್ಚುವಂಥದ್ದಲ್ರಿ. ಈ ಪತ್ರಕರ್ತರು ಇವತ್ತು ಕೆಲವರು ನೋಡಿದಿರಿ ನೀವು, ಬೆಳಿಗ್ಗೆ ಎದ್ದ ತಕ್ಷಣ ಏನೇನೋ ಬೆಂಕಿ ಮಾತುಗಳನ್ನು ಆಡಿ ವಿಭಜನೆ ಮಾಡುವಂಥ, ಎಲ್ಲರನ್ನು ಒಂದುಗೂಡಿಸುವಂಥ ಪತ್ರಕರ್ತರು ಇವತ್ತು ಸಿಗ್ತಾ ಇಲ್ಲ. ಇವತ್ತು ಪತ್ರಕರ್ತರಂದರೆ ಮುಖ ತಿರುಗಿಸಿ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಆದರೆ ಇವತ್ತು ಯೂಟ್ಯೂಬ್ ಮತ್ತು ಫೇಸ್ಬುಕ್ದಲ್ಲಿ ಇವತ್ತು ಪತ್ರಕರ್ತರು ಬಹಳಷ್ಟು ಬೆಳವಣಿಗೆ ಹೊಂದಿ ಇವತ್ತು ರಾದ್ಧಾಂತ ಮಾಡಕತ್ತಾರ. ಇದೇ ಅಜಿತ್ ಹನಮಕ್ಕನವರ ಹೇಳಿದಂಥ ಮಾತು ನನ್ನ ಜೀವನದಲ್ಲಿ ಬಂದದ್ದು. ನಾನು ಸಹಿತ 8ನೇ ಕ್ಲಾಸಿನಲ್ಲಿ ಇರುವಾಗ ದೈನಂದಿನವಾಗಿ ಹೋಗಿ ಲೈಬ್ರರಿಯಲ್ಲಿ ಕುಣ್ತಿದ್ನಿ. ಲೈಬ್ರರಿ ಅಂತಿದ್ದ, ನೀವು ಬೆಳಿಗ್ಗೆ ಬರ್ತೀಯಪ್ಪ, ನೀ ಪೂರಾ ಲೈಬ್ರರಿ ಬಂದಾಗೋ ತನಕ ಕೂತ ಬಿಡ್ತೀಯಲ್ಲ, ಮಧ್ಯಾಹ್ನ ಊಟ ಸಹಿತ ಮಾಡೋದಿಲ್ಲ ಅಂತೇಳಿ. ನಾನು ಪ್ರತಿಯೊಂದು ಆವಾಗ ವಾರಪತ್ರಿಕೆಗಳದ್ದು ಪ್ರಜಾಮತ, ಸುಧಾ, ಬಾಲಮಿತ್ರ, ಚಂದಮಾಮ, ಅನೇಕ ಪತ್ರಕರ್ತರ ಪತ್ರಿಕೆಗಳು ಸಹಿತ ಇಲ್ಲಿ ಸಾಕಷ್ಟು ಬರ್ತಿದ್ದು. ವಾರಪತ್ರಿಕೆಗಳು ಬರ್ತಿದ್ದು, ದಿನಪತ್ರಿಕೆ ಬರ್ತಿದ್ದು, ಪಾಕ್ಷಿಕ ಪತ್ರಿಕೆಗಳು ಬರ್ತಿದ್ದು. ದೈನಂದಿನವಾಗಿ ಪತ್ರಿಕೆಗಳಲ್ಲಿ ಓದಿ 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 ಜ್ಞಾನ ಸಂಪಾದನೆ ಮಾಡಿ ನಾನು ಪತ್ರಕರ್ತನೇ ಆಗಬೇಕು ಅನ್ನೋದು ನಾನು 8ನೇ ಕ್ಲಾಸಿನಲ್ಲಿದ್ದಾಗ ತೀರ್ಮಾನ ತಗೊಂಡೆ. ಇದೇ ಅಜಿತ್ ಹನಮಕ್ಕನವ್ರ ಪರಿಸ್ಥಿತಿ ನಮ್ಮ ಪರಿಸ್ಥಿತಿ ಒಂದಾಗೈತ್ರಿ. ಯಾಕೆ ಹೇಳ್ಬೇಕಂದ್ರೆ ಇವತ್ತು ತಮ್ಮ ಮನದಾಳದ ಮಾತನ್ನು ಅವ್ರು ಹೇಳಿದಾರ. ಅವರು 9ನೇ ಕ್ಲಾಸಿನಲ್ಲಿ ನಾನು ಪತ್ರಕರ್ತ ಆಗಬೇಕಂತಾರ, ನಾನು 8ನೇ ಕ್ಲಾಸಿನಲ್ಲಿಯೇ ಪತ್ರಕರ್ತ ಆಗಬೇಕನ್ನೋ ತೀರ್ಮಾನ ತಗೊಂಡೆ. ಆದರೆ ಇವತ್ತು ಪತ್ರಕರ್ತನಾಗಿ ಸಾವಿರಾರು ನೂರಾರು ಕೋಟಿ ಲಕ್ಷಾಂತರ ಕೋಟಿ ಆಸ್ತಿ ಗಳಿಸಲಿಲ್ಲ, ಆದರೆ ಜನರನ್ನು ಗಳಿಸಿದ್ದೀನಿ.
ಇದೇ ಹನಮಕ್ಕನವರು ಹೇಳ್ತಾರೆ, ನಾನೇನೋ ಒಂದು ಕ್ರಾಂತಿ ಮಾಡಬೇಕು, ಎಲ್ಲೋ ನಾವು ಹೊರಗಡೆ ಬಿದ್ದಾಗ ನನ್ನ ಜೊತೆ ಫೋಟೋ ಸೆಲ್ಫಿ ಹೊಡ್ಕೋಬೇಕು, ಆಟೋಗ್ರಾಫ್ ತೊಗೋಬೇಕು ಅನ್ನೋದು. ಇವತ್ತು ನಮ್ಮ ಪರಿಸ್ಥಿತಿನೂ ಹಂಗೆ ಐತ್ರಿ, ಹೊರಗೆ ಬೀಳೋದ ಕಠಿಣ ಆಗೈತಿ. ಎಲ್ಲೋ ತಿರ್ಗಾಡಕ್ಕೆ ಹೋದ್ರೂ ಸಹಿತ, ಎಲ್ಲೋ ಒಂದು ಹೋಟೆಲ್ದಲ್ಲಿ ಚಹಾ ಕುಡಿದ್ರು ಕುಡಿಯಾಕ ನಿಂತರು ಸಹಿತ ಮುಗಿ ಬೀಳ್ತಾರ ಜನ, ಫೋಟೋ ಹೊಡ್ಕೋತಾರ, ಆಟೋಗ್ರಾಫ್ ತೊಗೋತಾರ, ಫೋನ್ ನಂಬರ್ ತೊಗೋತಾರ. ಇದು ನಾವು ಸಮಾಜಕ್ಕೆ ಕೊಟ್ಟಂಥ ಒಂದು ಸತ್ಯವಾದ ಕೊಡುಗೆ. ಯಾಕೆ ಜನ ಅಷ್ಟು ಪ್ರೀತಿಯಿಂದ ಬಂದು ನಮ್ಮನ್ನು ಆಲಿಂಗನ ಮಾಡ್ತಾರ? ಆ ಜನ ಯಾಕೆ ನಮ್ಮ ಮೇಲೆ ಅಷ್ಟೊಂದು ಪ್ರೀತಿ ವ್ಯಕ್ತಪಡಿಸ್ತಾರ ಜವಾರಿ ಕಾಕ ಬಂದ ಅಂಥೇಳಿ? ಇವತ್ತು ಬೀದರ್ದಿಂದ ಹಿಡಿದು ಚಾಮರಾಜನಗರವರೆಗೆ ನಾನು ಒಬ್ಬಂಟಿಗನಾಗಿ ಓಡಾಡುವಂಥ ಪರಿಸ್ಥಿತಿ ಇಲ್ಲ. ನಮಗೆ ಅನೇಕ ಬೆದರಿಕೆಗಳು ಬಂದು ಅನೇಕ ನಮ್ಮನ್ನು ಈ ಚಾನಲನ್ನು ಯಾವುದೇ ರೀತಿಯಾಗಿ ಮುಚ್ಚಬೇಕನ್ನೋದು ಪರಿಸ್ಥಿತಿನೂ ಸಹಿತ ನಿರ್ಮಾಣ ಮಾಡಿದರು. ಆದರೆ 32 ವರ್ಷಗಳ ಅನುಭವ, ಈ ಉದ್ಯೋಗ ಬಿಟ್ಟರೆ ನಮಗೆ ಬೇರೆ ಉದ್ಯೋಗ ಬರೋದಿಲ್ಲ, ಏನು ಕಿರಾಣಿ ಅಂಗಡಿ ಬರೋದಿಲ್ಲ, ಏನು ಪಾನ್ ಶಾಪ್ ತಕ್ಕೊಂಡು ಕೊಂಡಾಕ ಬರಂಗಿಲ್ಲ. ಇದೇ ವೃತ್ತಿಯೇ ನನ್ನ ಜೀವನದ ವೃತ್ತಿ. ನಾನು ನನ್ನ ಆತ್ಮೀಯ ಸ್ನೇಹಿತೊಬ್ಬರು ಹೇಳಿದರು, ನೀವೊಮ್ಮೆ ನಿಮ್ಮ ಜೀವನದ ಒಂದು ಸ್ಟೋರಿ ಹೇಳ್ರಿ ಅಂಥೇಳಿ. ಅದಕ್ಕೆ ಕಾಲ ಬರ್ತೈತಿ, ಒಂದಿನ ಹೇಳ್ತೀನಿ, ಅದನ್ನು ಸವಿಸ್ತಾರವಾಗಿ ಹೇಳ್ತೀನಿ. ಯಾವ ರೀತಿ ಅಡೆತಡೆಗಳು ಬಂದು, ಯಾವ ರೀತಿ ಪತ್ರಿಕೋದ್ಯಮದಲ್ಲಿ ನನಗೆ ಹರ್ಡಲ್ಸ್ಗಳು ಬಂದು, ಯಾವ ಆತಂಕಗಳು ಎದುರಾದವು, ಯಾವ ಭೀತಿಗಳು ಸಹಿತ ನನಗೆ ಮಾರಕವಾಗಿ ಪರಿಣಾಮಕಾರಿಯಾಗಿ ಕೆಲಸ ಮಾಡಿದವು. ಆದರೂ ಸಹಿತ ನಾನು ಎದೆಗುಂದಲಿಲ್ಲ. ಇವತ್ತು ಕರ್ನಾಟಕ ರಾಜ್ಯ ಅಲ್ಲ, ದೇಶ ವಿದೇಶಗಳಲ್ಲಿಯೂ ಸಹಿತ ಜವಾರಿ ಕಾಕ ಅಂದರೆ ಫೇಮಸ್ ಆಗಿದೆ. ಆ ಫೇಮಸ್ ಮಾಡಿದವರು ನೀವು, ನೀವೇ ನನ್ನ ಆರಾಧ ದೈವರು. ನೀವು ಎಷ್ಟೊಂದು ಪ್ರೀತಿ ವಿಶ್ವಾಸ ಕೊಟ್ಟು ಶಕ್ತಿಯಾಗಿ ಬೆಳೆಸಿದಿರಿ. ಇವತ್ತು ಅಜಿತ್ ಹನಮಕ್ಕನವರು ಹೇಳಿದ ಮಾತುಗಳನ್ನು ಆ ವಿಡಿಯೋ ಸಹಿತ ಹಾಕಾಕತ್ತೀನಿ. ನಮ್ಮ ಪರಿಸ್ಥಿತಿನೂ ಅದೇ ಆಗಿದ್ದು, ಇವತ್ತು ಹೊರಗೆ ಬಿದ್ದ ತಕ್ಷಣ ಇದೇ ಬೆಂಗಳೂರಾಗಲಿ, ಬಿಜಾಪುರ ಆಗಲಿ, ಕುಷ್ಟಗಿ, ರಾಯಚೂರು, ಬಳ್ಳಾರಿ, ಗುಲ್ಬರ್ಗ, ಬಾಗಲಕೋಟೆ, ಹಾವೇರಿ, ಧಾರವಾಡ, ದಾವಣಗೆರೆ, ಹಾಸನ, ಅರಸೀಕೆರೆ, ಗೌರಿಬಿದನೂರು, ನಾನು ನೋಡ್ಲಾರ್ದಂಥ ಊರಿಗೆ ಹೋದಾಗೂ ಸಹಿತ ತಕ್ಷಣ ಬರ್ತಾರ, ನೀವು ಜವಾರಿ ಕಾಕ ಹೌದಲ್ರಿ, ಸುದ್ದಿ ಹೇಳ್ತೀರಿ, ನೀವು ಬರ್ತಿರಲ್ಲ ಮೊಬೈಲ್ದಾಗ ಅಂಥೇಳಿ ಫೋಟೋ ಹೊಡ್ಸ್ಕೋತಾರ. ಇದು ನಾವು ಮಾಡಿದ ಸಾಧನೆ ಅಲ್ರಿ, ನಾವು ಕೊಡುಗೆ ಅಲ್ರಿ. ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡೋಕ್ಕಿಂತಲೂ ಕೋಟ್ಯಾಂತರ ಅಭಿಮಾನಿಗಳನ್ನ ಗಳಿಸೋದು ಇವತ್ತು ಎಷ್ಟೊಂದು ನಮಗೆ ಖುಷಿ ಬರ್ತೈತಿ. ಎಲ್ಲಿ ಹೋದರೂ ಸಹಿತ ನಮ್ಮನ್ನು ಬಿಡೋದಿಲ್ಲ. ಆತಿಥ್ಯ ಉಪಚಾರ, ಎಷ್ಟೊಂದು ಪ್ರೀತಿ ವಿಶ್ವಾಸ, ಎಲ್ಲಿಯೂ ಜಾತಿ ಸಹಿತ ನೋಡೋದಿಲ್ಲ ಜನ. ಎಷ್ಟೊಂದು ನಮ್ಮ ಪುಣ್ಯವಂತ ಜನ, ಯಾವುದೇ ಜಾತಿ ಧರ್ಮ ಅಂಟಕೊಳ್ಳಲಾರದ ಜನ ಬಂದು ಮುಗಿಬಿದ್ದು ನಮ್ಮನ್ನು ಪ್ರೀತಿಯಿಂದ ಒಂದು ಫೋಟೋ ತೆಗೆಸ್ಕೋತಾರ. ಇದು ಪತ್ರಿಕೋದ್ಯಮದಲ್ಲಿ ಮಾಡಿದ ಸಾಧನೆ ಅಲ್ರಿ. ಅನೇಕ ಭ್ರಷ್ಟ ಹಗರಣಗಳನ್ನ ಎಚ್ಚರಣೆ ಮಾಡಿದ್ದೀವಿ. 30 ವರ್ಷ ಇತಿಹಾಸದಲ್ಲಿ ಆಗಲಾರದ ಕೆಲಸಗಳನ್ನು ಆಗುವಂಗೆ ಮಾಡಿದ್ದೀವಿ. ಎಷ್ಟೋ ಜನ ನಮ್ಮ ಕಚೇರಿಗೆ ದೈನಂದಿನವಾಗಿ ಬರ್ತಾರ, ನಮ್ಮದು ಪೆನ್ಷನ್ 6 ತಿಂಗಳಿಂದ ಬಂದಿಲ್ಲರಿ, ನಾವು ಅಂಗವಿಕಲರಿದ್ದರೂ ಸಹಿತ ನಮ್ಮದು ಅರ್ಜಿ ತೊಗೊಳಕ್ಕೆ ತಯಾರಿಲ್ಲ, ನಮ್ಮ ಮಕ್ಕಳಿಗೆ ಶಿಕ್ಷಣ ಫೀಸ್ ಇಲ್ಲ, ಆಪರೇಷನ್ ಮಾಡುವ ಸಲುವಾಗಿ ನಮ್ಮಲ್ಲಿ ದುಡ್ಡಿಲ್ಲ ಅಂತೇಳಿ ಸಾವಿರಾರು ಜನ ನನ್ನ ಕಚೇರಿಗೆ ಬಂದರೂ ಸಹಿತ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅನೇಕ ದಾನಿಗಳ ಹತ್ರ ನಾನು ವಿನಂತಿ ಮುಖಾಂತರ ಫೋನ್ ಮಾಡಿದಾಗ ಲಕ್ಷ ಲಕ್ಷ ರೂಪಾಯಿ ಕೊಟ್ಟಂಥ ಈ ಚಾನಲ್ ಮೇಲೆ ಪ್ರೀತಿ ಇಟ್ಟಂಥ ನಮ್ಮ ಒಂದೇ ಕಾಲಿಗೆ ಲಕ್ಷಾಂತರ ರೂಪಾಯಿ ಆಸ್ಪತ್ರೆ ಬಿಲ್ ತುಂಬಿದಂಥ ಇವರೆಂಥ ಪುಣ್ಯವಂತ ಜನರೀ. ಕರ್ನಾಟಕದ ಮಹಾನ ಜನತೆ ಯಾವುದೇ ಜಾತಿ ನೋಡಲಿಲ್ಲ, ಯಾವುದೇ ಧರ್ಮ ನೋಡಲಿಲ್ಲ. ಹುಬ್ಬಳ್ಳಿಯಲ್ಲಿ ಆದ ಘಟನೆ ಮರೆಮಾಚಲಿಕ್ಕೆ ಸಾಧ್ಯವಿಲ್ಲ, ಹರಿಹರದಲ್ಲಿ ಆದಂಥ ಘಟನೆ ನಾವು ಮರೆಮಾಚಲಿಕ್ಕೆ ಸಾಧ್ಯವಿಲ್ಲ. ಇದೇ ಬೆಳಗಾವಿ ಜಿಲ್ಲೆಯಲ್ಲಿ ಅನೇಕ 3 ಪ್ರಕರಣಗಳು ಆದರೂ ಸಹಿತ ಅದನ್ನು ಯಾವ ರೀತಿ ಹಣ ಸಂಗ್ರಹವನ್ನು ಮಾಡಿ ಆ ವಿದ್ಯಾರ್ಥಿಗಳು ಇವತ್ತು ಪಾರಂಗತರಾಗಿ ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ. MBBS MS ಅಂತ ಕಲಿಯಾಕತ್ತಾರ. ನಮಗೆ ಎಷ್ಟು ಹೆಮ್ಮೆ ರೀ. ತಂದೆ ತಾಯಿಗಳಲ್ಲಿ 10 ರೂಪಾಯಿ ಇಲ್ಲ, ಒಂದು ಫೀಸ್ ನೋಟ್ಬುಕ್ ತೊಗೊಳ್ಳುವಂಥ ಶಕ್ತಿ ಇಲ್ಲ. ನಮಗೆ ಹೀಯಾಳಿಸಿದರು ಭಾಳ ಜನ. ಒಬ್ಬ ಹೋಟೆಲ್ದಲ್ಲಿ ಕೆಲಸ ಮಾಡವ ನಮಗೆ ಕೇಳ್ತಾನೆ, ಏನ್ರಿ ಯೂಟ್ಯೂಬ್ದು ಎಲ್ಲ ಇಲ್ಲಿಗಲ್ಲು ಅನ್ಅಥರೈಸ್ಡ್ ಅಂಥೇಳಿ. ನಮಗೆ ವ್ಯಂಗ್ಯ ಮಾಡಿದ ಆ ವ್ಯಕ್ತಿಯೂ ಸಹಿತ ಇವತ್ತು ಮೂಗು ಕೆಳಗೆ ಕಣ್ಣು ಕೆಳಗೆ ಮಾಡಿ ನಮ್ಮನ್ನು ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಯಾಕಂದರೆ ನಾವು ಈ ಪತ್ರಿಕೋದ್ಯಮದಲ್ಲಿ ಬಹಳಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸಿದ್ದೀವಿ. ನಾವು ಆಸ್ತಿ ಅಂತಸ್ತು ಮಾಡಲಿಲ್ಲ, ಜನರ ಸೇವೆಗಾಗಿ ನಾವು ಮುಡಿಪಾದ ಸೇವೆಯನ್ನು ಇಟ್ಟಿದ್ದೀವಿ. ಆದರೆ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ನಮ್ಮನ್ನು ಎಷ್ಟೊಂದು ಜನ ಪ್ರೀತಿಯಿಂದ ಇವತ್ತು ನೋಡ್ತಾರೆ, ಅದೇ ನಮಗೆ ಆಸ್ತಿ. ಇವತ್ತು 7 ಕೋಟಿ ಜನಸಂಖ್ಯೆ ಇರುವಂಥ ಕರ್ನಾಟಕದ ಆರಾಧ ದೇವರು, ಅಭಿಮಾನಿಗಳೇ ನಮಗೆ ದೇವರು ಅಂತ ಅನೇಕರು ಹೇಳಿದಂಥ ಮಾತನ್ನು ನಾವು ಇವತ್ತು ಬಹಳ ಖುಷಿಯಿಂದ ಹೇಳ್ತೀವಿ. ಪತ್ರಿಕೋದ್ಯಮ ಇವತ್ತು ಮಾರಾಟವಾದದ್ದು, ಇವತ್ತು ಪತ್ರಿಕಾ ಸಂಪಾದಕರು, ಪತ್ರಿಕಾ ಮಾಲಕರು ಎಲ್ಲೋ ಹೊರಗಡೆ ಹೋದ್ರೆ ಅವ್ರನ್ನ ಯಾರು ಗುರ್ತಾ ಹಿಡಿಸ್ತಾರೆ ಹೇಳ್ರಿ. ಇವತ್ತು ಅಜಿತ್ ಹನಮಕ್ಕನವ್ರನ್ನಂಥವ್ರು ನಮ್ಮಂಥವ್ರು ಹೊರಗಡೆ ಬಿದ್ದರೆ ಹುಯ್ಯಿ ಅಂತೇಳಿ ಫೋಟೋ ತೆಗ್ಸ್ಕೋತಾರ. ಇದು ಸಾಧನೆ ಅಲ್ರಿ. ಇವತ್ತು ಜನರಿಗೆ ನೇರಾನೇರವಾಗಿ ಒಂದು ನಿರೂಪಣೆ ಮುಖಾಂತರ ಸತ್ಯ ಸುದ್ದಿಗಳನ್ನು ಬಿತ್ತರಿಸಿ ಇವತ್ತು ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಇವತ್ತು ಕೋಟಿ ಕೋಟಿ ಇವತ್ತು ಜನ ನಮ್ಮ ಚಾನಲ್ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತೆ ಅಂದ್ರೆ ಅದು ಸತ್ಯಕ್ಕಾಗಿ ನೀವು ಕೊಡುತ್ತಿರುವ ಬೆಲೆ ಅಲ್ರಿ. ಯಾವಾಗ ಎಲ್ಲಿ ಸತ್ಯ ಐತಿ, ಯಾವಾಗ ಎಲ್ಲಿ ನಿಜಾಂಶವನ್ನು ಬಿತ್ತರಣೆ ಮಾಡ್ತಾರ, ಆವಾಗ ಟೀಕೆ ಟಿಪ್ಪಣಿಗಳನ್ನು ಎದುರು ಮಾಡಿಸ್ಕೋಬೇಕಾಕೈತಿ. ಅಂತ ಅನೇಕ ಫೋನ್ಗಳು ಸಹಿತ ನಮಗೆ ಅನಾಮಧೇಯ ಬರ್ತಾವ. ಅನೇಕರು ನಮ್ಮನ್ನು ಏನೇನೋ ಯಮಾರ್ಸುಗೋಸ್ಕರ ಏನೇನೋ ಮಾತಾಡ್ತಾರೆ, ಆದರೂ ಯಾವುದಕ್ಕೂ ನಾವು ಕಿವಿಗೊಡಲಿಲ್ಲ. ಸರ್ಕಾರ ನಮಗೆ ಸಂರಕ್ಷಣೆ ಸಲುವಾಗಿ ಗನ್ಮ್ಯಾನ್ ಕೊಡ್ತಾನಂದರೂ ಸಹಿತ ನಮಗೆ ಅವಶ್ಯಕತೆ ಇಲ್ಲ ಅಂದೀವಿ. ಯಾಕಂದೀವಿ ಅಂದರೆ ಕೊಲ್ಲುವವನಿಗಿಂತ ಕಾಯುವವನ ಮೇಲು. 4 ಗನ್ಮ್ಯಾನ್ಗಳನ್ನು ಬಂದು ನಿಂತರು, ಅವರ ಜೊತೆ ನನ್ನ ಸಂರಕ್ಷಣೆ, ಅವ್ರ ಸಂರಕ್ಷಣೆ ನಾ ಮಾಡಬೇಕು, ನನ್ನ ಸಂರಕ್ಷಣೆ ದೇವರು ನೋಡ್ತಾನ, ನಮಗೆ ಏನು ಅವಶ್ಯಕತೆ ಇಲ್ಲ. ಇದೇ ಗುಪ್ತಚರ ಇಲಾಖೆಯು ಸಹಿತ ಅನೇಕ ಬಾರಿ ನಮಗೆ ಎಚ್ಚರಿಸಿತು, ನೀವು ಎಲ್ಲೇ ಸಂಚಾರ ಮಾಡಬೇಕಾದ್ರೆ ನಮಗೆ ತಿಳಿಸಿ ಹೋಗ್ರಿ, ನೀವು ಯಾರ ಜೊತೆ ಹೋಗ್ತೀರಿ ಅದನ್ನು ನಮಗೆ ತಿಳಿಸ್ರಿ ಅಂದರು. ಆದರೆ ನಾವು ದೇವರ ಮೇಲೆ ನಂಬಿಕೆ ಇಟ್ಟವರು. 7 ಕೋಟಿ ಜನ ಆಶೀರ್ವಾದ ಮಾಡಿದಂಥ ಅಭಿಮಾನಗಳ ಬಳಗದ ಮೇಲೆ ತುಂಬ ಮನಸ್ಸಿಟ್ಟು ನಾವು ಪ್ರೀತಿ ವಿಶ್ವಾಸದಿಂದ ನೀವು ಎಲ್ಲಿ ಕರಿತೀರಿ ಅಲ್ಲಿ ಬಂದೀವಿ. ಅನೇಕ ಸಭೆ ಸಮಾರಂಭಗಳಲ್ಲಿ ವಿಶೇಷ ಅತಿಥಿಯಾಗಿ ಕರೆಸಿದ್ರಿ, ಪ್ರವಚನಕಾರರಾಗಿ ಕರೆಸಿದ್ರಿ, ಭಾಷಣ ಹೇಳ್ರಿ ಒಂದು ನಾಲ್ಕು ಮಾತಂತ ಹೇಳಿದ್ರಿ. ಅನೇಕ ನಮ್ಮಿಂದ ಎಷ್ಟೊಂದು ಸ್ಕೂಲ್ ಕಾಲೇಜುಗಳು ಶಿಕ್ಷಣಕ್ಕೆ ಮಹತ್ವ ಕೊಟ್ಟಿದ್ದೀವಿ ನಾವು. ಯಾವುದೇ ಜಾತಿ ಧರ್ಮದವರು ಇದ್ದರೂ ಸಹಿತ ನೀವು ಮೊದಲು ಶಿಕ್ಷಣಕ್ಕೆ ಮಹತ್ವ ಕೊಡ್ರಿ. ಶಿಕ್ಷಣಕ್ಕೆ ಮಹತ್ವ ಕೊಟ್ಟರೆ ನೀವು ಪತ್ರಿಕೋದ್ಯಮಿ ಆಗಬೇಕಾದ್ರೆ ಪತ್ರಿಕೋದ್ಯಮದ ಅರ್ಹತೆ ಏನು, ಪತ್ರಿಕೋದ್ಯಮದಲ್ಲಿ ಯಾವ ಲೋಪದೋಷಗಳಿವೆ, ಪತ್ರಿಕೋದ್ಯಮಿ ಆಗಬೇಕಾದ್ರೆ ಪತ್ರಕರ್ತನಾಗಬೇಕಾದ್ರೆ ಯಾವ್ಯಾವ ಪರಿಸ್ಥಿತಿಗಳನ್ನು ಎದುರಿಸಬೇಕು, ಸತ್ಯಾಂಶಗಳನ್ನು ಜನರಿಗೆ ಹೇಗೆ ಬಿತ್ತರಿಸಬೇಕು, ಯಾವ ಮಂತ್ರಿ ಶಾಸಕ ಅಧಿಕಾರಿಗಳ ಜೊತೆ ಮಾತನಾಡುವ ಶೈಲಿ ಹೇಗೆ ಕಲಿಯಬೇಕು. ಇಲ್ಲಿಕಂದ್ರೆ ಯಾವುದೋ ವೇಷ ಹಾಕೊಂಡು ನಾನೊಬ್ಬ ಪತ್ರಕರ್ತ, ಇದು ಅಜಿತ್ ಹನಮಕ್ಕನವರ ಸ್ವತಃ ಹೇಳಿದರು. ದೊಡ್ಡ ದೊಡ್ಡ ಚಾನಲ್ದವರು, ದೊಡ್ಡ ದೊಡ್ಡ ಪತ್ರಿಕೆಯವರೇ ವೇಷಧಾರಿಯಾಗಿ ಯಮಾರಿಸ್ತಾರಂದರು. ಆದರೆ ಇವತ್ತು ಅನಕ್ಷರಸ್ಥರು, ತಿಳಿಯಲ್ಲದವರು, ಪತ್ರಿಕೋದ್ಯಮದ ಗಂಧ ಗೊತ್ತಿಲ್ಲದವರು ಈ ಉದ್ಯೋಗದಲ್ಲಿ ಬಂದು ಇದನ್ನು ಮಲಿನ ಮಾಡಕತ್ತಾರ. ಆ ಮಲಿನ ಮಾಡುವಂಥ ನಕಲಿ ಜನರನ್ನು ಹೇಗೆ ದೂರ ಮಾಡಬೇಕನ್ನೋದು ನಿಜವಾದ ಪತ್ರಕರ್ತರ ಕರ್ತವ್ಯ. ಇವತ್ತು ಯೂಟ್ಯೂಬ್, ಫೇಸ್ಬುಕ್ ಬಹಳಷ್ಟು ಯಾವುದೇ ಕೋಟ್ಯಾಂತರ ರೂಪಾಯಿ ಬಂಡವಾಳ ಇಲ್ಲದೆ ಇವತ್ತು ಯೂಟ್ಯೂಬ್, ಫೇಸ್ಬುಕ್ದಿಂದ ಕೋಟಿ ಕೋಟಿ ಜನರನ್ನು ನಾವು ಇವತ್ತು ಗಳಿಸಿದ್ದೀವಿ ಅಂದರೆ ಅದು ನಿಮ್ಮೆಲ್ಲರ ಆಶೀರ್ವಾದ. ಇದೇ ಇವತ್ತಿನ ವಿಶೇಷ ಸ್ಟೋರಿ. ನೀವು ಯೂಟ್ಯೂಬ್ದಲ್ಲಿ ಇನ್ನೂ ಹೆಚ್ಚಿನ ನನ್ನ ಸಂಪೂರ್ಣ ಬಾಲ್ಯದಿಂದ ಹಿಡಿದು ನನ್ನ ಸಾಗಿ ಬಂದ ದಾರಿ, ನನ್ನ ಪಯಣದ ದಾರಿ ಎತ್ತ ಸಾಗ್ತಾ ಇದೆ ನನ್ನ ಈ ಪತ್ರಿಕೋದ್ಯಮದ ಬದುಕು ಅನ್ನುವ ಒಂದು ವಿಶ್ಲೇಷಣೆಯೊಂದಿಗೆ ಬರ್ತೀನಿ. ಯೂಟ್ಯೂಬ್ದಲ್ಲಿ ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಅನಿಸಿಕೆಗಳನ್ನ ಹಾಕ್ರಿ. ಎಷ್ಟೋ ಟೀಕೆಗಳನ್ನ ಮಾಡಿದಿರಿ, ಅವರಿಗೆ ಬಕೆಟ್ ಹಿಡಿತಾನೆ, ಇವರಿಗೆ ಬಕೆಟ್ ಹಿಡಿತಾನೆ, BJP ವಿರುದ್ಧ ಹೇಳ್ತಾನೆ, ಕಾಂಗ್ರೆಸ್ ಪರವಾಗಿ ಹೇಳ್ತಾನೆ. ಇದು ಪತ್ರಿಕೋದ್ಯಮದಲ್ಲಿ ಎಷ್ಟು ಟೀಕೆಗಳನ್ನು ಮಾಡ್ತೀರಿ, ಆ ಟೀಕೆಗಳೇ ನಮಗೆ ಒಂದು ಸವಾಲಾಗಿ ಉತ್ತರ ಕೊಡುವಂಥ ಶಕ್ತಿ ನಮ್ಮಲ್ಲಿ ಇರ್ತೈತಿ. ಯಾರಿಗೂ ನೋವಾಗಲಾರದೆ, ಯಾರಿಗೆ ನೋವುಂಟು ಮಾಡಲಾರದಂಥ ಒಂದು ಒಳ್ಳೆಯ ಪತ್ರಿಕೋದ್ಯಮದಲ್ಲಿ ಒಂದು ಸಾಧನೆಯ ಮೈಲುಗಲ್ಲನ್ನು ಸಾಧನೆ ಮಾಡೋಕ್ಕೋಸ್ಕರ ಇದರಲ್ಲಿ ನಾವು ಬಂದಿದ್ದೀವಿ. ನೀವು ಹರಸರಿ, ಹಾರೈಕೆ ಮಾಡ್ರಿ, ನಿಮ್ಮ ಆಶೀರ್ವಾದವೇ ನಮಗೆ ಪರಮಶಕ್ತಿ. ಮತ್ತೊಂದು ಖಡಕ್ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ನಮ್ಮಲ್ಲೇ ನಿಜವಾದವರು ಯಾರು, ಯಾರಲ್ಲ, ಯಾರ್ಯಾರು ಏನೇನು ಕೆಲಸ ಮಾಡ್ತಿದ್ದಾರೆ. ಯಾರೋ ಒಬ್ಬ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಇದ್ದಾನೆ, ಯೂಟ್ಯೂಬಲ್ಲಿ ಮಾತ್ರ ಇದ್ದಾನೆ ಅಂದ ಕಾರಣಕ್ಕೆ ಆತನೊಬ್ಬ ನಕಲಿ ಪತ್ರಕರ್ತ ಅಂತ ಹೇಳೋದು ಬೇಡ. ಅವನ ಕೆಲಸ ಏನು ಮಾಡ್ತಿದ್ದಾನೆ ಅನ್ನೋದು ಇಂಪಾರ್ಟೆಂಟು. ಪತ್ರಕರ್ತರ ವೇಷಧಾರಿಗಳು ಮಾಡಬಾರದ ಕೆಲಸವನ್ನು ದೊಡ್ಡ ದೊಡ್ಡ ಚಾನಲ್ಗಳಲ್ಲಿ ಇದ್ಕೊಂಡೇ ಮಾಡ್ತಾರೆ. ಮಾಡಬಾರದ ಕೆಲಸ ದೊಡ್ಡ ದೊಡ್ಡ ಪೇಪರ್ಗಳಲ್ಲಿ ಇದ್ಕೊಂಡು ಮಾಡ್ತಾರೆ. ಅವ್ರು ಯಾವ ಸಂಸ್ಥೆಯಲ್ಲಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಏನು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಮುಖ್ಯ, ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಮುಖ್ಯ. ಸಮಾಜದ ಅಂಕು ಡೊಂಕುಗಳು ಅಂತ ಹೇಳ್ತೀವಿ, ಸಮಸ್ಯೆಗಳು, ಅಂಕು ಡೊಂಕುಗಳು, ಅದನ್ನು ಯಾರಿಗೆ ತಲುಪಿಸ್ಬೇಕೋ ಅವರಿಗೆ ತಲುಪಿಸಬೇಕು. ತಮ್ಮ ತಮ್ಮ ಮಾಧ್ಯಮವನ್ನು ಬಳಸ್ಕೊಂಡು ಅವ್ರು ಮಾಡ್ತಿದ್ದಾರೆ. ಯಾರ್ದೋ ಹತ್ರ ಮೊಬೈಲ್ ಒಂದೇ ಅಪ್ಪ ಇರೋದು, ಅವರು ಸೋಷಿಯಲ್ ಮೀಡಿಯಾನೇ ಬಳಸ್ಕೊಂಡು ಮಾಡ್ತಾ ಇದ್ದಾರೆ, ಒಳ್ಳೆಯದು. ಮಾಡುವ ರೀತಿಯಲ್ಲಿ ಮಾಡಿದ್ರೆ ಸಮಸ್ಯೆ ಇಲ್ಲ. ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ ನಾನು ನಿಮಗೆ. ಒಂದು ದಿವಸ ಹಿಂಗೆ ಆಫೀಸ್ನಲ್ಲಿ ಕುತ್ಕೊಂಡಿದ್ದೆ ನಾನು. ಲ್ಯಾಂಡ್ಲೈನಿಗೆ ಒಂದು ಫೋನ್ ಬಂತು. ನಮ್ಮ ಕ್ರೈಮ್ ರಿಪೋರ್ಟರ್ ಒಬ್ಬಂಗೆ ರಿಸೀವ್ ಮಾಡು ಅಂದೆ. ರಿಸೀವ್ ಮಾಡಿ ಆತ ಒಂಥರ ಥ್ರಿಲ್ ಆಗ್ಬಿಟ್ಟ. ಥ್ರಿಲ್ ಆಗಿ ಹೇಳ್ದ ಅವನು, ಹೌದಾ, ಈಗಲೇ ಬಂದು ಬಿಡ್ತೀವಿ, ಅರ್ಜೆಂಟ್ ಬರ್ತೀವಿ, ಇಮಿಡಿಯೇಟ್ ಬರ್ತೀವಿ, ನಾವು ಬರೋ ತನಕ ಎತ್ತಬೇಡ್ರಿ ಅಂದ ಅವನು. ನಾವು ಬರೋ ತನಕ ಎತ್ತಬೇಡ್ರಿ, ನಾವು ಚಾನಲಲ್ಲಿ ದಿನ ಕೇಳ್ತೀವಿ ಇಂಥ ಮಾತುಗಳನ್ನು, ನಾವು ಬರೋ ತನಕ ವೇಟ್ ಮಾಡ್ರಿ ಅಂತ. ನಾ ಏನು ಅನ್ಕಂಡೆ, ಯಾರೋ ನೇಣಿಗಿಣ ಹಾಕೊಂಡಿರ್ಬೇಕು ಅಥವಾ ಕೊಲೆ ಆಗಿರ್ಬೇಕು, ನಾವು ಬರೋ ತನಕ ಎತ್ತಬೇಡ್ರಿ, ಹೆಣ ಎತ್ತಬೇಡ್ರಿ ಅಂತ ಹೇಳ್ತಿದ್ದಾರೆ ಅನ್ಕಂಡೆ ನಾನು. ಅವನು ಇಮಿಡಿಯೇಟ್ ಬಂದು, ಸರ್ DSNG van ಹಾಕೋಣ, ಸಾಯಂಕಾಲ ಲೈವ್ ಮಾಡೋಣ, ಮಸ್ತ್ ಸ್ಟೋರಿ ಸರ್ ಅಂದ. ಏನು ಸ್ಟೋರಿ ಅಂದೆ ನಾನು. ಒಂದು ಹಾಳು ಬಾವಿಯಲ್ಲಿ ಹಸು ಮತ್ತು ಮಗು ಬಿದ್ದುಬಿಟ್ಟಿದೆ, ಹಾಳು ಬಾವಿಯಲ್ಲಿ ಹಸು ಮತ್ತು ಮಗು ಬಿದ್ದಿದೆ. ಆವಾಗ ಈ ಕುರುಕ್ಷೇತ್ರ ದಿಲ್ಲಿ ಹತ್ರ ಮಗು ಬಿದ್ದಿದ್ದೊಂದು ದೊಡ್ಡ ಸುದ್ದಿ, 4-5 ದಿವಸ ಸುದ್ದಿ ಆಗಿತ್ತು ಅದು. ಇದನ್ನು ಹಂಗೆ ಸುದ್ದಿ ಮಾಡ್ಬೋದು ಅಂತ. ನೀ ಏನು ಎತ್ತಬೇಡ ಅಂತ ಕೇಳಿದೆ ಅಂತ ಅವನು. ಹಸುನೇ ಎತ್ತಬೇಡ, ಮಗುನೇ ಎತ್ತಬೇಡ ಅಂತ ಹೇಳಿದ್ದೀನಿ ಸರ್, ನಾವು ಕ್ಯಾಮ್ರಾ ತಗೊಂಡು ಬರೋ ತನಕ ಅಂತ. ಇಂಥವ್ರು ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಇರ್ತಾರೆ. ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಹಸು ಮಗು ಬಿದ್ಕೊಂಡಿರ್ಬೇಕಂತೆ ನಾವು ಕ್ಯಾಮ್ರಾ ತಗೊಂಡೋಗಿ ಶೂಟ್ ಮಾಡೋ ತನಕ. ಬಾಯಿಗೆ ಬಂದಂಗೆ ಬೈದೆ ಅವನಿಗೆ. ಮೊದಲು ಫೈರ್ ಬ್ರಿಗೇಡ್ನವ್ರಿಗೆ ಫೋನ್ ಮಾಡಿ ಎತ್ತರಿ, ಹೋದಾಗ ಮಗು ಇದ್ದರೆ ಸ್ಟೋರಿ ಮಾಡೋಣ, ಇಲ್ಲದೇ ಇದ್ದರೆ ಮಗು ಬಿದ್ದಿತ್ತಪ್ಪ ಎತ್ತಿದ್ರು ಅಂತ ಸ್ಟೋರಿ ಮಾಡೋಣ. ಈ ರೀತಿಯಾದಂಥ ಮನಸ್ಥಿತಿಯವರು ದೊಡ್ಡ ದೊಡ್ಡ ಚಾನಲ್ಗಳಲ್ಲಿರುವಾಗ ನಾವು ಯಾವುದೋ ಯೂಟ್ಯೂಬ್ನಲ್ಲಿ ಮಾಡ್ತಿದ್ದಾರೆ ಅನ್ನುವ ಏಕೈಕ ಕಾರಣಕ್ಕಾಗಿ ನಕಲಿ ಪತ್ರಕರ್ತರು ಅನ್ನೋದು ಬೇಡ. ಪತ್ರಿಕೋದ್ಯಮ ಅನ್ನೋದು ಯಾವಾಗಲೂ ಆತ್ಮಸಾಕ್ಷಿಗೆ ಸಂಬಂಧಿಸಿದ ವಿಷಯ. ನಮ್ಮ ನಮ್ಮ ಆತ್ಮಸಾಕ್ಷಿ ಉತ್ತರ ಕೊಡಬೇಕು. ಕೆಲಸ ಮುಗಿಸಿ ಮನೆಗೆ ಹೋದ ಮೇಲೆ ಇವತ್ತು ನಾನು ಏನು ಮಾಡಿದೆ ಅಂತ ನಮಗೆ ನಾವೇ ಕನ್ನಡಿ ಮುಂದೆ ನಿಂತ್ಕೊಂಡು ಕೇಳ್ಕೋಬೇಕು. ನಾನು ಆಡಿದ ಮಾತು, ನಾನು ಮಾಡಿದ ಕೆಲಸ, ನಾನು ಯಾರಿಗೋ ಏನೋ ಹೇಳಿದೆ, ಇದರಿಂದ 4 ಜನರಿಗೆ ಒಳ್ಳೇದಾಯ್ತಾ, ಅವರೊಳಗೇನೋ ಒಂದು ತಿಳುವಳಿಕೆ ಮೂಡ್ತಾ, ಅಷ್ಟು ಕೇಳ್ಕೊಂಡು ನಮಗೆ ನಮಗೆ ಸಮಾಧಾನಕರ ಉತ್ತರ ಬಂದರೆ ಸಾಕು. ಇದು ಆತ್ಮಸಾಕ್ಷಿಗೆ ಸಂಬಂಧಿಸಿದ ವಿಷಯ. ಬಗ್ಗೆ ಕೂಡ.